ಒಂಟಿ ಸಲಗದ ಉಪಟಳಕ್ಕೆ ಲಕ್ಷಾಂತರ ಮೌಲ್ಯದ ಭತ್ತದ ಗದ್ದೆ, ಕಾಫಿ ತೋಟ ಎಲ್ಲವೂ ಕೂಡ ನಾಶವಾಗಿದೆ.
നിനക്ക് വേണ്ടിയാണ് അള്ളാനെ, വേലി നാച്ചങ്ങായി.
ಮೂಡಿಗೆರೆ ತಾಲೂಕಿನ ಮುದ್ರೆಮನೆ, ಉಗ್ಗೆ, ಅಂಗಡಿ ಗ್ರಾಮಗಳಲ್ಲಿ ನಡೆದಿರುವಂತಹ ಘಟನೆ ಇದು.
എടുത്തേ.
ಒಂಟಿ ಸಲಗ ಸೆರೆ ಹಿಡಿದು ಸ್ಥಳಾಂತರ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ആ ചെറുക്കനെ വിളിച്ചു വാ.
ನೋಡಿ ದೃಶ್ಯ ಯಾವ ರೀತಿಯಾಗಿ ಭಯ ಹುಟ್ಟಿಸುತ್ತೆ ಅಂತ. ಒಂಟಿ ಸಲಗ ಹೀಗೆ ಕಣ್ಣೆದುರೇ ಓಡಾಡ್ತಾ ಇದೆ. ಇದು ಮೂಡಿಗೆರೆ ಚಿಕ್ಕಮಗಳೂರಿನ ದೃಶ್ಯ. ಇದರಿಂದಾಗಿ ಲಕ್ಷಾಂತರ ಮೌಲ್ಯದ ಭತ್ತದ ಗದ್ದೆ, ಕಾಫಿ ತೋಟಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಾಶವಾಗಿದೆ. ಚಿಕ್ಕಮಗಳೂರಿನಲ್ಲಿ ಬೆಳೆಯುವಂತ ಹೆಚ್ಚಿನ ಬೆಳೆ ಅಂತ ಹೇಳಿದ್ರೆ ಕಾಫಿ ಕಾಫಿಯನ್ನ ಬೆಳೀತಾರೆ.
അത് നിനക്ക് വേണ്ടിയാണ് അള്ളാനെ, വേലി നാച്ചങ്ങായി.
ಸೊ ಈ ರೀತಿಯಾಗಿ ಕಾಫಿ ತೋಟಕ್ಕೆ ನುಗ್ಗಿರುವಂತ ಒಂಟಿ ಸಲಗ ಬೆಳೆ ಎಲ್ಲ ಹಾಳು ಮಾಡಿಬಿಟ್ಟಿದೆ.
എടുത്തേ.
ಅಲ್ಲೇ ಹೋಗ್ತಾ ಇದ್ದಂಥವರು ಆ ಒಂಟಿ ಸಲಗದ ದೃಶ್ಯವನ್ನ ಸೆರೆ ಹಿಡಿದಿದ್ದಾರೆ.
ആ ചെറുക്കനെ വിളിച്ചു വാ.
ಎಷ್ಟು ಕ್ಲೋಸ್ ಆಗಿದೆ ರೋಡ್ಗೆ ಅನ್ನೋದಾಗಿ ನೀವು ಗಮನಿಸಬಹುದು. ಈ ತೋಟಗಳಿಗೆಲ್ಲ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ. ದೂರದಿಂದಲೂ ಕೂಡ ಸೆರೆ ಹಿಡಿದಿರುವಂತಹ ದೃಶ್ಯವನ್ನ ನೀವು ಗಮನಿಸಬಹುದಾಗಿದೆ. ಲಕ್ಷಾಂತರ ಮೌಲ್ಯದ ಬೆಳೆಗಳೆಲ್ಲ ನಾಶವಾಗಿದೆ. ಗದ್ದೆಗೆ ನುಗ್ಗುತ್ತೆ, ಕಾಫಿ ತೋಟಕ್ಕೆ ನುಗ್ಗುತ್ತೆ.
അത് നിനക്ക് വേണ്ടിയാണ് അള്ളാനെ, വേലി നാച്ചങ്ങായി.
ಮೂಡಿಗೆರೆ ತಾಲೂಕಿನ ಒಂದಷ್ಟು ಗ್ರಾಮಗಳು, ಮುದ್ರೆ ಮನೆ ಆಗಿರ್ಬೋದು, ಉಗ್ಗೆ, ಅಂಗಡಿ ಗ್ರಾಮಗಳು ಇಲ್ಲೆಲ್ಲವೂ ಕೂಡ ಬೆಳೆದಿರುವಂತಹ ಬೆಳೆಗಳನ್ನ ನಾಶ ಮಾಡಿದೆ ಒಂಟಿ ಸಲಗ.
എടുത്തേ. ആ ചെറുക്കനെ വിളിച്ചു വാ.
ಸಾಕಷ್ಟು ಬಾರಿ ಈ ರೀತಿಯ ಈ ರೀತಿಯಾದಂತಹ ಪ್ರಕರಣಗಳನ್ನ ನಾವು ನೋಡ್ತಾ ಇರ್ತೀವಿ. ಒಂಟಿ ಸಲಗ ಯಾವ ರೀತಿಯಾಗಿ ಜನರಿಗೆ ಕಾಟ ಕೊಡುತ್ತೆ, ಬೆಳೆಗಳನ್ನ ನಾಶ ಮಾಡುತ್ತೆ ಅನ್ನೋದಾಗಿ ಇದೀಗ ಅಲ್ಲಿಯ ಸ್ಥಳೀಯರು ಆಗ್ರಹಿಸ್ತಾ ಇದ್ದಾರೆ. ಒಂಟಿ ಸಲಗವನ್ನ ಸೆರೆ ಹಿಡಿಬೇಕು, ಸ್ಥಳಾಂತರ ಮಾಡಬೇಕು ಅನ್ನೋದಾಗಿ ಆಗ್ರಹಿಸ್ತಾ ಇದ್ದಾರೆ. ಕಷ್ಟಪಟ್ಟು ಬೆಳೆದಿರುವಂತಹ ಬೆಳೆಗಳೆಲ್ಲ ಕೂಡ ಒಂಟಿ ಸಲಗದ ಪಾಲಾಗ್ತಾ ಇದೆ.
അത് നിനക്ക് വേണ്ടിയാണ് അള്ളാനെ, വേലി നാച്ചങ്ങായി. എടുത്തേ. ആ ചെറുക്കനെ വിളിച്ചു വാ.